ತುಂಬಾ ಚೆನ್ನಾಗಿದೆ ಮೂವಿ. ಒಬ್ಬ ಮಿಡ್ಲ್ ಕ್ಲಾಸ್ ಹುಡುಗ ಜೀವನದಲ್ಲಿ ಏನೋ ಸೆಟ್ಲ್ ಆಗ್ತೀರಾ, ಲವ್ ಮಾಡಿದ್ರೆ ಯಾವ ತರ ಇರುತ್ತೆ ಜೀವನ ಅನ್ನೋದನ್ನ ಮೂವಿಯಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಫಸ್ಟ್ ತಂದೆ ತಾಯಿಗೋಸ್ಕರ ಏನಾದ್ರೂ ಮಾಡಬೇಕು, ಅದಾದ್ಮೇಲೆ ಲವ್ ಮಾಡಬೇಕು ಅನ್ನೋದು ಕೂಡ ಈ ಮೂವಿಯಲ್ಲಿ ಒಳ್ಳೆ ಕಾನ್ಸೆಪ್ಟ್ ಇದೆ. ನೀವು ಓಲ್ ಮೂವಿ ಎಲ್ಲೂ ಬೋರ್ ಅನ್ಸಿಲ್ಲ, ತುಂಬಾ ಚೆನ್ನಾಗಿದೆ. Wish all the best Rajarathnakara team. Thank you sir. ತುಂಬಾ ಚೆನ್ನಾಗಿತ್ತು ಸರ್, ತುಂಬಾ ಚೆನ್ನಾಗಿತ್ತು ಮೂವಿ ಕೂಡ. ಹಾಗೆ ಕ್ಲೈಮ್ಯಾಕ್ಸ್ ಇನ್ನೂ ಚೆನ್ನಾಗಿತ್ತು. ನಾವು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಅವ್ನು ಆ ಥರ ಇದು ಮಾಡ್ತಾನೆ ಅಂದ್ಬಿಟ್ಟು. ಚೆನ್ನಾಗಿತ್ತು.
ಹಂಗೆ ಹೇಳಿ ಇಟ್ಕೊಂತೀನಿ ಹೇಳಿ.
ಓಕೆ, ಮೂವಿ ಚೆನ್ನಾಗಿತ್ತು, ಸಕ್ಕತ್ತಾಗಿ ಆ್ಯಕ್ಟ್ ಮಾಡಿದ್ದಾರೆ. ಎಲ್ಲ ಥಿಯೇಟ್ರಿಗೆ ಬಂದು ನೋಡಿ. ಲೈಫಲ್ಲಿ ಸೆಟ್ಲ್ ಆದಮೇಲೆ ಮದುವೆ ಆಗಬೇಕು ಅಂತ ಇದ್ರಲ್ಲಿ ತೋರಿಸ್ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ, ನಂಗಂತೂ ತುಂಬಾ ಇಷ್ಟ ಆಯ್ತು. ಎಲ್ಲ ಥಿಯೇಟ್ರಿಗೆ ಬಂದು ನೋಡಿ.
Thank you madam.
Reality ತೋರಿಸಿದ್ದಾರೆ. ಸೊ ಹುಡುಗಿಗೋಸ್ಕರ ಎಷ್ಟು ಕಷ್ಟಪಟ್ಟಿದ್ದಾರೆ ದುಡ್ಡನ್ನ ತಗೊಬರಕ್ಕೆ. ಸೊ ಹುಡುಗಿ ಹಿಂದೆ ಹೋದ್ರೆ ದುಡ್ಡು ಮ್ಯಾಟರ್ ಅಥವಾ ಫ್ಯಾಮಿಲಿ ಮ್ಯಾಟರ್ ಅನ್ನೋದನ್ನ ತೋರಿಸಿದ್ದಾರೆ. ಸೊ ಲಾಸ್ಟ್ ಅಟ್ ಮೂಮೆಂಟ್ ಅಲ್ಲಿ ಅವ್ರ ಫ್ಯಾಮಿಲಿ ಗೊತ್ತಾಗಿ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ. ಸೊ ಚೆನ್ನಾಗಿದೆ, ರಿಯಾಲಿಟಿ ತೋರಿಸಿದ್ದಾರೆ. ಮೂವಿ ಇಷ್ಟ ಆಯ್ತು. ಸೊ ಪಾರ್ಟ್ 2ಗೋಸ್ಕರ ವೇಟ್ ಮಾಡ್ಬೇಕು.
ಆಕ್ಟಿಂಗ್ ಹೇಗಿದೆ?
ಆಕ್ಟಿಂಗ್ ನೆಕ್ಸ್ಟ್ ಲೆವೆಲ್ ಆಗಿದೆ. ಮತ್ತೆ ತಾತ ಕ್ಯಾರೆಕ್ಟರ್ ಆಗ್ಬೋದು, ಅವ್ರ ಕ್ಯಾರೆಕ್ಟರ್, ಎಲ್ಲ ಕ್ಯಾರೆಕ್ಟರು ಚೆನ್ನಾಗಿ ಮಾಡಿದ್ದಾರೆ. So nice movie.
Emotion ಆದ್ರ ನೀವು?
10 out of 10.
Emotion ಆದ್ರ ನೀವು?
Emotional ಖಂಡಿತವಾಗ್ಲೂ ಎಮೋಷನಲ್ ಆಗೇ ಆಗ್ತೀವಿ. ಅಟ್ ಎಂಡ್ ಅಲ್ಲಿ ಫ್ಯಾಮಿಲಿ ಒಂದು ಎಮೋಷನಲ್ ಇದೆಯಲ್ಲ, ಅದಕ್ಕೆಲ್ಲರೂ ಎಮೋಷನಲ್ ಆಗಲೇಬೇಕು.
ಸಿನಿಮಾ ಎಲ್ಲ ಚೆನ್ನಾಗಿ ಮೂಡಿ ಬಂದಿದೆ. ಸಿನಿಮಾದಲ್ಲಿ ಜವಾಬ್ದಾರಿ ಅನ್ನೋದು ಮುಖ್ಯ ಬರುತ್ತೆ. ಮಗನಿಗೆ ಜವಾಬ್ದಾರಿ ಅನ್ನೋದು ಬಹಳ ಮುಖ್ಯ. ಆಮೇಲೆ ಮಗನಿಗೆ ತಾಯಿ ಮೇಲೆ ಮಮಕಾರ ಮತ್ತು ಅವನಿಗೆ ಒಂದು ಜವಾಬ್ದಾರಿ ಬರ್ಬೇಕು ಅನ್ನೋದು ಬಹಳ ಚೆನ್ನಾಗಿ ಇದರಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಆ ಪ್ರಕಾರ ಅವನು ಮುಂದೆ ಯಶಸ್ಸನ್ನ.
ಹೀರೋ ಹೇಗ್ ಮಾಡಿದ್ದಾರೆ? ಚಂದನ್ ಹೀರೋ
ಹಾ.
ಆಕ್ಟಿಂಗ್ ಹೇಗೆ ಮಾಡಿದ್ದಾರೆ ಸರ್ ಫಸ್ಟ್ ಫಿಲಮ್?
ಹೀರೋ ಬಗ್ಗೆ ಏನ್ ಹೇಳ್ತೀರಾ? ಹೆಂಗ್ ಮಾಡಿದ್ದಾರೆ ಹೀರೋ?
ಆಕ್ಟಿಂಗ್ ಎಲ್ಲ ಸೂಪರ್ ಇದೆ, ಆಕ್ಟಿಂಗ್ ಎಲ್ಲ ಸೂಪರ್ ಇದೆ. ಜವಾಬ್ದಾರಿ ಅನ್ನೋದು ಅವನಿಗೆ ಬರ್ಬೇಕಂತ ತಾಯಿ ಬಹಳ ಹಂಬಲಿಸ್ತಾ ಇದ್ದಾರೆ. ಅದೇ ಒಂದು ಮೂಡ್ ಚೆನ್ನಾಗಿ ಮೂಡ್ ಬಂದಿದೆ.
ಓವರ್ ಆಲ್ ಸಿನಿಮಾನೇ ಇಷ್ಟ ಆಯ್ತು. ಹೀರೋ ಆಕ್ಟಿಂಗ್ ಮಾತ್ರ ಬೇರೆ ಲೆವೆಲ್, ಅಮ್ಮನ ಆಕ್ಟಿಂಗ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಒಂದೊಳ್ಳೆ ಕಾನ್ಸೆಪ್ಟ್ ಇಟ್ಕೊಂಡ್ ಬಂದಿದ್ದಾರೆ. ಮೂವಿ ಚೆನ್ನಾಗಿದೆ.
ಈ ಸಿನಿಮಾ ನೋಡಿದ ಮೇಲೆ ಜನ ಏನ್ ಕಲಿತಾರೆ?
ಸರ್, ಎಲ್ರ ಮನೇಲಿ ನಡೆಯುವಂಥ ಸ್ಟೋರಿನೇ ಇದು. ಎಲ್ರ ಮನೇಲಿ ನಡೆಯುವಂಥ ಸ್ಟೋರಿನೇ. ಮಕ್ಕಳು ಹಾಳಾದಾಗ ಹೆಂಗೆ ತಾಯಿ ಒಂದು ರೂಟಿಗೆ ತರ್ತಾಳೆ ಅನ್ನೋದು ಮೂವಿ ತುಂಬಾ ಚೆನ್ನಾಗಿ ತೆಗೆದಿದ್ದಾರೆ. ಎಲ್ಲ ಬಂದು ನೋಡಿ, ಥಿಯೇಟ್ರಲ್ಲೇ ಬಂದು ನೋಡಿ.
ಚಂದನ್ ರಾಜ್ ಅವರು ಹೇಗ್ ಮಾಡಿದ್ದಾರೆ ಹೀರೋ?
ಏ ಸೂಪರ್ ಸೂಪರ್, ಸಕ್ಕತ್ತಾಗಿ ಮಾಡಿದ್ದಾರೆ.
ಅಪ್ಪ ಅಮ್ಮ ಎಷ್ಟು ಕಷ್ಟಪಡ್ತಾರೆ, ಮಕ್ಕಳು ಇಲ್ಲದೆ, ಕೆಲಸ ಇಲ್ಲದೆ ಹುಡುಗರು ಯಾವ ಥರ ಲವ್ ಮಾಡ್ತಾರೆ, ಎಷ್ಟು ದುಡ್ಡಿಗೆ ಎಷ್ಟು ಕಷ್ಟಪಡ್ತಾರೆ. ಲಾಸ್ಟ್ ಸೀನ್ ಮಾತ್ರ ಸೂಪರ್ ಆಗೈತೆ, ಅಳು ಬಂದ್ಬಿಡುತ್ತೆ.
Thank you sir.
Thank you, bye.
ಏನ್ ಇಷ್ಟ ಆಯ್ತು?
ಹಾಂ, ಏನು ಇಷ್ಟ ಆಯ್ತು?
ವಿಡಿಯೋ ಮಾಡಿ.
ಹಿಂದೆ ಇರೋ.
ಸರ್, ಸಿನಿಮಾ ಅಂತೂ ತುಂಬಾ ಅದ್ಭುತವಾಗಿದೆ. ಯಾವಾಗಲೂ ಬರ್ಬೇಕಾಗಿಂತ ಇಂಥ ಸಿನಿಮಾಗಳು, ಬಟ್ ಇವಾಗ ಬಂದಿದೆ. ಒಂದು ಯುವಕರಿಗೆ ಒಂದು ಒಳ್ಳೆ ಮೆಸೇಜ್ ಇದೆ. ಕ್ಲೈಮ್ಯಾಕ್ಸ್ ಅಂತೂ ಅದ್ಭುತವಾಗಿದೆ. ಹೀರೋ ಅಂತೂ ಚಂದನ್ ಅಂತೂ ತುಂಬಾ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಇಂಥವ್ರನ್ನ ನಾವು ಬೆಳೆಸಬೇಕು. ತುಂಬಾ ಚೆನ್ನಾಗಿದೆ ಸರ್. Thank you.